Tumakuru first crime news, ಜನಪರ ನ್ಯಾಯಪರ.
ಸರ್, ಇಷ್ಟೆಲ್ಲ ಆದಮೇಲೆ ನಮ್ಮಲ್ಲಿ ಮೂಡ್ತಾ ಇರೋ ಪ್ರಶ್ನೆ ಏನಂದರೆ, ಡಾಕ್ಟರ್ ಅಜ್ಗರ್ ಬೇಗ್ ಅವ್ರನ್ನೇ ಟಾರ್ಗೆಟ್ ಮಾಡಿದಾರ ಅಥವಾ ಸರ್ಕಾರಿ ಆಸ್ಪತ್ರೆನೇ ಟಾರ್ಗೆಟ್ ಮಾಡಿದಾರ ಅನ್ನೋ ವಿಚಾರನ ನಾವು ನಿಮ್ಮ ಹತ್ರ ಕೇಳಲು ಇಷ್ಟಪಡ್ತೀವಿ ಸರ್.
ಇಲ್ಲ,
ಮತ್ತೊಂದು, ಈ 1 ಗಂಟೆಯಿಂದ 1:30ರಿಂದ 2 ಗಂಟೆ ಇರೋ 2:30 ಇರುವಂಥ ಟೈಮಿಂಗ್ಸಲ್ಲಿ ಬಂದು ಡಾಕ್ಟರ್ಸ್ ಇಲ್ಲ ಅನ್ನೋ ವಿಚಾರನ ಯಥೇಚ್ಛವಾಗಿ ಗಮನಕ್ಕೆ ತರ್ತಾ ಇದ್ದಾರೆ. ಯಾತಿಗೋಸ್ಕರ? ಇಲ್ಲ ಅಜ್ಗರ್ ಬೇಗ್ ಅವರೇ ಅವರ ಟಾರ್ಗೆಟಾ ಅಥವಾ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲೇ ಟಾರ್ಗೆಟಾ ಅನ್ನೋದು ನಮ್ಮ ವಿಚಾರಕ್ಕೆ ಗೊತ್ತಾಗ್ತಿಲ್ಲ.
ಬಹುಶಃ ನಮ್ಮ ದಕ್ಷತೆ, ನಾನು ಒಂದು ದಕ್ಷ ಅಧಿಕಾರಿ, ನಿಷ್ಪಕ್ಷ ನಿಸ್ವಾರ್ಥವಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ, ಎಲ್ಲೆಲ್ಲಿ ಮಾಡಿದ್ದೀನಿ ನಾನು. ಆದ್ರೂ ಜನ ಇಲ್ಲಿ ಊಟದ ಟೈಮ್ ಬಂದು ಡಾಕ್ಟ್ರ್ ಇಲ್ಲ ಅನ್ನೋದು ಅವರ ಮನಸ್ಥಿತಿ ಮತ್ತು ಅವರ ಉದ್ದೇಶ ಬೇರೆ ಇರುತ್ತೆ. ಅದು ಅವ್ರಿಗೆ ಕೇಳಬೇಕು, ಅವ್ರಿಗೆ ಏನು ಉದ್ದೇಶ. ಬಹುಶಃ ಅವರು ಬೇರೆ ಉದ್ದೇಶದಿಂದ ಬಂದರೆ ಗೊತ್ತಿಲ್ಲ, ಜನರಿಗೂ ನನಗಿಂತ ಬುದ್ಧಿವಂತ ಇದ್ದಾರೆ, ಗೊತ್ತಾಗುತ್ತೆ. ಇನ್ನೊಂದು, ಸುಮ್ಮನೆ ದಿನ ಬರೋದು ಇದು ಎತ್ತಿ ಕಾಣ್ತಾ ಇದೆ. ಯಾಕೆಂದರೆ ದಿನ ಬರಬೇಕಾದ್ರೆ ಅದು ನನಗೆ ಟಾರ್ಗೆಟ್ ಮಾಡಿ ನಮ್ಮ ಡಾಕ್ಟ್ರ್ ಕೆಲವೊಂದು ಡಾಕ್ಟ್ರಿಗೆ ಟಾರ್ಗೆಟ್ ಮಾಡಿ ಬಂದಿರ್ತಾರೆ. ನಾವು ಓಪನ್ ಫಿಗರ್, ನಾವು ಬಟ್ಟೆ ಏನು ಹಾಕಿದ್ರೆ ನಮ್ಮ ಮನಸ್ಸು ಹಂಗೆ ಇರುತ್ತೆ. ಎಷ್ಟು ನಮ್ಮ ಸ್ವಚ್ಛ ಬಟ್ಟೆ ಇರುತ್ತೆ, ನಮ್ಮ ಮನಸ್ಸು, ನಮ್ಮ ತಲೆ, ನಮ್ಮ ಅಂಗಾಂಗ ಅಷ್ಟೇ ಸ್ವಚ್ಛ ಇರುತ್ತೆ. ಸೊ ಈ ಸ್ವಚ್ಛತೆಯಿಂದ ನಾವು ಸೇವೆ ಕೊಡ್ತಾಯಿದ್ದೀವಿ. ಯಾಕೆ ಸೇವೆ ಕೊಡ್ತೀವಿ? ಆತ್ಮಸಾಕ್ಷಿ. ನಮಗೆ ದೇವರ ಒಂದು ಆಶೀರ್ವಾದ ಬೇಕು, ಒಂದು ಬಡವರ ಒಂದು ಆಶೀರ್ವಾದ ಬೇಕು. ಈ ಒಂದು ಆಶೀರ್ವಾದ ನಮ್ಮ ಮರಿ ಮಕ್ಕಳು ನಮ್ಮ ಬರುವ ಜನ್ರೇಷನ್ಸ್ಗೆ ಒಳ್ಳೆಯದಾಗತ್ತೆ. ಸೊ ಇಷ್ಟು ಸೇವೆ ನಾವು ಕೊಡ್ತಾಯಿದ್ದೀವಿ. ಆದರೂ ಇವರು ಬರೋದು ರೀತಿ ನೋಡಿದ್ರೆ ಆ ಉದ್ದೇಶ ನೀವು ಅವ್ರಿಗೆ ಪ್ರಶ್ನೆ ಹಾಕಬೇಕು, ಏನು ಉದ್ದೇಶ ಅಂದರೆ. ಯಾಕೆಂದರೆ ಇವರು ಬರೇ ಒಂದೇ ಸರ್ಕಾರಿ ಹಾಸ್ಪಿಟ್ಲ್ ಒಂದೇ ಇರೋದು ಈ ಭೂಲೋಕದಲ್ಲಿ ಅಂತ ತಿಳ್ಕೊಂಡಾರ ಅವರು. ಅಂಥವ್ರು ದಡ್ರಿಗೆ ನಾವು ಏನು ಮಾಡೋಕ್ಕಾಗೋದಿಲ್ಲ.
ಇಷ್ಟು ನೀಟ್ನೆಸ್ ಮೇಂಟೈನ್ ಮಾಡಿದ್ರು ಕೂಡ ಯಾತಕ್ಕೋಸ್ಕರ ಈ ಹಾಸ್ಪಿಟ್ಲು ಕ್ಲೀನ್ನೆಸ್ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ಮೂಲೆಯಲ್ಲಿ ಕವರಲ್ಲಿ ತುಂಬಕ್ಕೆ ಇಟ್ಟಂಥ ಕವರ್ಗಳನ್ನ ಇವರು ಸ್ವಚ್ಛತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ತುಂಬಿಡ ಬಿಟ್ಟಿರೋ ಕಸನೂ ಕೂಡ ಇವ್ರಿಗೆ ನೀಟ್ನೆಸ್ ಇಲ್ಲ ಅನ್ನಂಗೆ ಕಾಣಿಸ್ತಿದ್ಯಾ ಅನ್ನೋದು ವಿಚಾರ ಸರ್.
ಇಲ್ಲಿ ಏನಾಗುತ್ತೆ, ಇದು ಸುಮಾರು 24 ಎಕರೆದು ಒಂದು ಕಾಂಪೌಂಡು, ಅದರೆಲ್ಲ ನಮ್ಮದು ಬಿಲ್ಡಿಂಗ್ಸ್ ಎಲ್ಲ ಹಾರಿಜಾಂಟಲ್. ಒಂದು ಕಡೆಯಿಂದ ಇನ್ನೊಂದು ಕಡೆ ಕಸ ಸಾಗಿಸ್ಬೇಕಾದ್ರೆ ಆ ಟ್ರಾಲಿಯಲ್ಲಿ ಸಾಗಿಸ್ತಾರೆ. ಆ ಸಾಗುವಾಗ ಏನಾಗುತ್ತೆ, ಅದು ಪ್ಲಾಸ್ಟಿಕ್ ಚೀಲ ತುಂಬಿಟ್ಟು ಅಲ್ಲಲ್ಲಿ ಕಲೆಕ್ಷನ್ ಪಾಯಿಂಟ್ ಅಂತ ಇಟ್ಟಿರ್ತಾರೆ. ಆ ವಾರ್ಡು 3 ವಾರ್ಡ್ ಬಿಟ್ಟು ಒಂದು ಪಾಯಿಂಟು ಆ ಥರ ಮಾಡಿರ್ತಾರೆ. ಆ ಕಸ ಆ ಪ್ಲಾಸ್ಟಿಕ್ ಚೀಲಲ್ಲಿ ಹಾಕಿದ್ರೂ ಅದು ಕಸ ಎಲ್ಲ ಕಡೆ ಕಸ ಅಂದರೆ ಅವ್ರಿಗೆ ನಿಜವಾಗ್ಲೂ ದೇವರ ಬುದ್ಧಿ ಕೊಟ್ಟಾನ ಇಲ್ಲ ಗೊತ್ತಿಲ್ಲ. ಯಾಕೆಂದರೆ ಇದು 500 ಬೆಡ್ ಹಾಸ್ಪಿಟ್ಲ್ ಇದು. ಪ್ರತಿದಿನ 350ರಿಂದ 400 ಜನ ಅಡ್ಮಿಟ್ ಆಗಿರ್ತಾರೆ.
1500 ಜನ ಬಂದು ಹೋಗ್ತಾರೆ, ಅವ್ರ ಜೊತೆಯಲ್ಲಿ ಮೂರು ಮೂರು ಅಟೆಂಡರ್ ಬಂದು ಹೋಗ್ತಾರೆ. ಇಷ್ಟು ಬರುವಾಗ ಮಗು ಪೇಪರ್ ತಿಂತಾನೆ ಅಲ್ಲೇ ಹಾಕ್ತಾನೆ, ಚಾಕ್ಲೇಟ್ ತಿಂತಾನೆ ಅಲ್ಲೇ ಹಾಕ್ತಾನೆ, ಎಲ್ಲ ಅಡಿಕೆ ತಿಂತಾರೆ ಅಲ್ಲೇ ಉಗುಳ್ತಾರೆ. ನಮ್ಮ ಜನನೂ ಸಹಕರಿಸಬೇಕು. ಆದರೂ ಇಷ್ಟೆಲ್ಲ ಮಾಡಿಕೊಂಡು ನಮ್ಮ ನಾನ್ ಕ್ಲಿನಿಕಲ್ ಸ್ಟಾಫ್ಗೆ ನಾವು ಧೈರ್ಯ ತುಂಬಿಕೊಂಡು ಅವ್ರ ಮನವೊಲಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅವರು ಮನೆಯಲ್ಲಿ ತಮ್ಮದೇ ಆದ ಎಂಜಲು ಮುಟ್ಟೋದಿಲ್ಲ, ನಮ್ಮ ಜನ ಮುಟ್ತಾಯಿದ್ದಾರೆ. ನಮ್ಮ ಸರ್ಕಾರಿ ನೌಕರರು ಅಲ್ಲಿ ಒಂದು ಆದ್ಯತೆ ಮೇಲೆ ಅದು ಸ್ವಚ್ಛತೆ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಹಾಂ ಸರ್.
ಇಂಥ ಇದು ತಪ್ಪು ಮಾಹಿತಿ ಕೊಡಬಾರ್ದು ಅವ್ರು ಯಾರೇ ಇರಲಿ.
ಓಕೆ. ಮತ್ತು ವಾರ್ಡಿನಲ್ಲಿ ಎಲ್ಲ ರೀತಿಯ ಸ್ವಚ್ಛತೆಯೂ ಕಾಪಾಡಿದ್ದಾರೆ ಸರ್. ಕೆಲವೊಂದು ಮಾಧ್ಯಮಗಳಲ್ಲಿ ಯಾವ ರೀತಿ ಹೇಳ್ತಿದ್ದಾರೆ ಅಂದರೆ ಇಲ್ಲಿ ಕ್ಲೀನ್ನೆಸ್ ಇಲ್ಲ ಅನ್ನೋದು ಇವರು ಹೊರಗಡೆಯಿಂದ ಬಂದಂಥವರೇ ಎಕ್ಸ್ಪ್ಲೋಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ಹೇಳ್ತೀರಾ ಸರ್?
ಅದು ಸತ್ಯ. ಇದು ಯಾಕೆ ಹೇಳ್ತೀನಿ ಅಂದರೆ, ಒಂದು ಮುದುಕಿಗೆ ನೀವು 5,000 ರೂಪಾಯಿದು ಸೀರೆ ಹಾಕಿದ್ರೆ ಅದು ಮುದುಕಿನೇ ಕಾಣೋದು.
ಹಾಂ, ಹೌದು
ಇದು 77 ವರ್ಷದ ಹಳೆ ಬಿಲ್ಡಿಂಗು, ಅದು ಹೊಸ ಬಿಲ್ಡಿಂಗು.
ಹೌದು ಸರ್. ಹಾಂ
ಆ ಹಳೆ ಬಿಲ್ಡಿಂಗ್ಗೆ ಹೊಸ ಬಿಲ್ಡಿಂಗ್ ಕಂಪೇರ್ ಮಾಡಿದ್ರೆ ಇದು ಅದೇ ಥರ ಕಾಣುತ್ತೆ. ಇವಾಗ ನನ್ನ ಆಫೀಸೇ 77 ವರ್ಷದ ಹಳೆ ಆಫೀಸು.
ಹಾಂ ಸರ್.
ಸೊ ಈ ಆಫೀಸಲ್ಲಿ ನಾನು ಬರೀ ಇದಕ್ಕೆ ಸುಣ್ಣ ಬಣ್ಣ ಹಚ್ಕೊಂಡು ಇದು ಡೆವಲಪ್ ಮಾಡ್ಕೊಂಡೋದ್ರೆ ಮತ್ತು ಇದಕ್ಕೆ ಔಷಧಿಗೆ ದುಡ್ಡು, ಮತ್ತು ಡೆವಲಪ್ಮೆಂಟ್ ದುಡ್ಡು, ಮತ್ತು ಏನಾದರೂ ಉಪಕರಣಕ್ಕೆ ದುಡ್ಡು, ಈ ಥರ ಇಲ್ಲ. ಇದು ನಾನು ಐಷಾರಾಮಿ ಬಂದಿಲ್ಲ ಇಲ್ಲಿ. ನೋಡಿ, ಸಿಂಪಲ್ಲಾಗಿದೆ ನನ್ನ ರೂಮು, ನಾನು ಡೆವಲಪ್ ಮಾಡೋಕ್ಕೆ ಹೋಗಿಲ್ಲ. ಬರೋ ದಿನದಲ್ಲಿ ಏನಾದರೂ ಸ್ಟೇಟಿಂದ ಫಂಡ್ ಅದು ಮಾಡ್ತೀನಿ. ಇದು ಹಳೆ ಬಿಲ್ಡಿಂಗ್, ಇದು ಡೆಮಾಲಿಷ್ಗಿದೆ. ಇದು ನೆಕ್ಸ್ಟ್ ಆ 3 ಬಿಲ್ಡಿಂಗ್ ರೆಡಿ ಆದಮೇಲೆ ಡೆಮಾಲಿಷ್ ಆಗುತ್ತೆ. ಸೊ ಯಾಕಂದರೆ ಮುದುಕಿ ಯಾಕೆ ಹೇಳಿದೆ ಅಂದರೆ 77 ವರ್ಷ ಬಿಲ್ಡಿಂಗು, ಇದ್ರ ಮೇಲೆ ಕಟ್ಟೋಕ್ಕಾಗೋದಿಲ್ಲ, ಎಲ್ಲ ಕಲ್ಲು ಬಿಲ್ಡಿಂಗು. ಸೊ ಎಲ್ಲ ಪೈಪ್ಗಳು ಅಲ್ಲೇ ಕಾಣುತ್ತೆ, ಕನ್ಸೀಲ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಕಲ್ಲಲ್ಲಿ ಕೆತ್ತಿಬಿಟ್ಟು ಒಳಗಡೆ ಕನ್ಸೀಲ್ ಮಾಡೋಕ್ಕಾಗೋದಿಲ್ಲ. ಸೊ ಅದು ಅರ್ಥ ಮಾಡ್ಕೋಬೇಕು. ಈ ಹಾಸ್ಪಿಟ್ಲಿಗೂ ಆ ಹಾಸ್ಪಿಟ್ಲು ಹೊಸ ಬಿಲ್ಡಿಂಗು, ಹೊಸ ಬಿಲ್ಡಿಂಗ್ ಯಾವಾಗಲೂ ಯುವಕ ಚಕ ಚಕ ಅಂದಿರ್ತಾನೆ, ಮದುವೆ ಆದಮೇಲೆ ಸ್ವಲ್ಪ ಡಲ್ ಆಗ್ತಾನೆ, ಮುದುಕಿ ಆದಮೇಲೆ ಇನ್ನೂ ಡಲ್ ಆಗ್ತದೆ. ಸೊ ಈ ಥರ ಅವ್ರಿಗೆ ಜ್ಞಾನ ಇರಬೇಕು. ಇಂಥವರು ಯಾಕೆ ಅವ್ರು ಯಾರಿಗೆ ಜರ್ನಲಿಸಮ್ ಕೊಟ್ಟಾರೆ, ಎಲ್ಲ ಯಾಕೆ ಬರ್ತಾರೆ ನಮ್ಗೆ ಗೊತ್ತಿಲ್ಲ. ಸೊ ಸರ್ಕಾರ ಇದ್ರ ಬಗ್ಗೆ ಜರ್ನಲಿಸಮ್ ಕೊಡಬೇಕಾದ್ರೆ ಒಂದು ಡಿಗ್ರಿ ಆದರೂ ನೋಡಿ ಅವ್ರಿಗೆ ಪರ್ಮಿಷನ್ ಕೊಡಬೇಕು. ಬಹುಶಃ ಇವ್ರ ಹತ್ರ ಪರ್ಮಿಷನ್ ಇದೆಯಲ್ಲ ಗೊತ್ತಿಲ್ಲ ನನಗೆ, ಇವರೆಲ್ಲ ನೀವೇ ಕೇಳಬೇಕಾಗತ್ತೆ. ನಾವು ಇಷ್ಟೆಲ್ಲ ಹೇಳ್ತೀವಿ.